Hello, welcome back to Arathi Home Kitchen channel. ಇವತ್ತು ನಾನು ಆಲೂಗಡ್ಡೆ ಈರುಳ್ಳಿ ಕ್ರಿಸ್ಪಿ ಮಿನಿ ಕಚೋರಿನ ಎಣ್ಣೆಯಲ್ಲಿ ಫ್ರೈ ಮಾಡದೆ ಮಾಡ್ತಿರುವ ಕಚೋರಿಯಾಗಿದೆ. ಮೈದಾವನ್ನು ಉಪಯೋಗಿಸದೆ, ನೀವು ಅಂದುಕೊಂಡಿರಬಹುದು ರವೆ ಆಗಿರ್ಬೋದು ಅಂತ, ಅದು ಇಲ್ಲದೆ ಯಾವುದೂ ಮೈದಾ, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ರವೆಯನ್ನು ಉಪಯೋಗಿಸದೆ ಒಂದು ಸೀಕ್ರೆಟನ್ನು ಉಪಯೋಗಿಸಿ ಮಾಡಲಾಗಿದೆ. ನೀವು ಯೋಚಿಸುವುದು ಸಾಧ್ಯವಿಲ್ಲ. ಕೆಲವು ದಿನಗಳ ಹಿಂದೆ ಇದನ್ನು ನಾನು ಮಾಡಿದೆ. ಎಷ್ಟು ಚೆನ್ನಾಗಿದೆ, ಕ್ರಿಸ್ಪಿಯಾಗಿದೆ ಅಂದರೆ ನನಗೆ ಅನಿಸಿತು ನಿಮ್ಮ ಜೊತೆಗೆ ಇದನ್ನು ಶೇರ್ ಮಾಡಬೇಕೆಂದು. ಎಲ್ಲರೂ ಈಗ ಹೆಲ್ತ್ ಕಾನ್ಷಿಯಸ್ ಬಗ್ಗೆ ಹೆಚ್ಚಿನ ಗಮನ ಕೊಡ್ತಿದ್ದಾರೆ. ಹೆಚ್ಚಿಗೆ ಆಯಿಲ್ ಯೂಸ್ ಮಾಡದೆಯೇ ಅವಾಯ್ಡ್ ಮಾಡ್ತಾ ಇರ್ತಾರೆ. ನಾನು ಮಾಡಿರೋ ಈ ರೆಸಿಪಿ ಎಷ್ಟು ಚೆನ್ನಾಗಿದೆ ಅಂದರೆ ನೀವು ಪದೇ ಪದೇ ತಿನ್ನಬೇಕು ಅಂದ್ಕೊಳ್ತೀರಾ. ಮೊದಲನೇದಾಗಿ ಇದಕ್ಕೆ ನಾನು 1 ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಒಂದು ಸಲ ಚೆನ್ನಾಗಿ ತೊಳೆದು 1 ನಿಮಿಷದವರೆಗೆ ಇದನ್ನು ನೀರಲ್ಲಿ ನೆನೆಸಿಡಬೇಕು. ನಂತರ ಇದನ್ನು ನೀರಲ್ಲಿ ಹಿಂಡಿ ತೆಗೆದಿಡಬೇಕು ಒಂದು 5 ನಿಮಿಷದವರೆಗೂ. ನಂತರ ಒಂದು ಬೌಲಲ್ಲಿ ಒಂದು ಕಾವಲಿಗೆ 1 ಚಮಚದಷ್ಟು ಆಯಿಲ್ ಹಾಕಿ, ನಂತರ ಒಂದು ಅರ್ಧ ಚಮಚದಷ್ಟು ಸಾಸಿವೆನ ಹಾಕಿದ್ದೀನಿ. ನಂತರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ನಾನು ನನ್ನ ಸೋಪನ್ನು ಜಜ್ಜಿ ಹಾಕಿದ್ದೀನಿ. ನಂತರ ಮೆಣಸಿನಕಾಳನ್ನು ನಾನು 1 ಚಮಚದಷ್ಟು ಕುಟ್ಟು ಹಾಕಿದ್ದೀನಿ. ಚಮಚದಷ್ಟು ಕೊತ್ತಂಬರಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಏನು ಮಾಡಬೇಕಂದ್ರೆ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಫ್ರೈ ಮಾಡ್ಕೊಂಡ್ರೆ 1 ಚಮಚದಷ್ಟು ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಇವೆಲ್ಲ ಹಾಕಿದ ನಂತರ ಕ್ಯಾರೆಟ್ ನಾನು ತುರಿದು ಹಾಕ್ತಾಯಿದ್ದೀನಿ. ಇದು ಒಂದು 2 ನಿಮಿಷ ಒಂಚೂರು ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಫ್ರೈ ಆದ ನಂತರ 1 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾನು ಒಂದು 2 ಆಲೂಗಡ್ಡೆನ ಈ ರೀತಿ ಬೇಯಿಸ್ಕೊಂಡು ಇದನ್ನು ಸಿಪ್ಪೆಲ್ಲ ತೆಗೆದು ಈ ರೀತಿ ಇದನ್ನು ಹಾಕ್ತಾಯಿದ್ದೀನಿ. ಕಾವಲಿಗೆ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಮಸಾಲೆನ ಮಾಡ್ಕೊಳ್ಬೇಕು. ಈಗ ಲಾಸ್ಟಿಗೆ ನಾವೇನು ಮಾಡಬೇಕಂತ ಹೇಳಿದರೆ ಇದಕ್ಕೆ ಚಾಟ್ ಮಸಾಲ ಪೌಡ್ರ್ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಲಿಂಬು ಹಾಕಿ ಬಂದ್ ಮಾಡ್ಕೊಂಡು, ಗ್ಯಾಸ್ ಬಂದ್ ಮಾಡಿಕೊಂಡು ಇದೇನು ಮಾಡಬೇಕಂದ್ರೆ ಚೆನ್ನಾಗಿ ಒಂದು ಸಲ ಕಲಿಸ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಮಸಾಲೆನೆಲ್ಲ ಮಾಡ್ಕೊಳ್ಬೇಕು. ಇದನ್ನು ತಣಿಲಿಕ್ಕೆ ಬಿಡಬೇಕು. ಅಷ್ಟರ ತನಕ ನಾವು ನೋಡಿ, ನಾವು ನೆನೆಸಿಟ್ಟಿದ್ವಲ್ಲ ಅವಲಕ್ಕಿ, ಅದಕ್ಕೆ ನಾನು 2 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ನೀವು ಅಕ್ಕಿ ಹಿಟ್ಟು ಹಾಕ್ಬೋದು, ರವೆನೂ ಹಾಕ್ಬೋದು. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಅದರ ನಂತರ ನಾವು ಈ ಆಲೂಗಡ್ಡೆ ತಣದಿದೆ, ಅದನ್ನು ಸಣ್ಣ ಸಣ್ಣದಾಗಿ ಉಂಡೆಗಳನ್ನು ಮಾಡ್ಕೊಳ್ಬೇಕು. ಈ ರೀತಿ ನಮಗೆ ಎಷ್ಟು ದೊಡ್ಡ ಸೈಜ್ ಬೇಕೋ ಅಷ್ಟು ದೊಡ್ಡ ಸೈಜು ಈ ರೀತಿ ಒಂದೊಂದೇ ಉಂಡೆ ಮಾಡ್ಕೊಳ್ಬೇಕು, ರೌಂಡ್ ರೌಂಡಾಗಿ. ನೋಡಿ, ಈ ರೀತಿ ಉಂಡೆ ಮಾಡ್ಕೊಂಡ ನಂತರ ನಾವೇನು ಮಾಡಬೇಕು, ಈಗ ನಾವು ಅವಲಕ್ಕಿನ ಕಲಿಸ್ಕೊಂಡಿದ್ದೀವಲ್ಲ ಮಸಾಲೆನ, ಅದನ್ನು ಉಂಡೆ ಒಳಗೆ ಇಟ್ಟು ಈ ರೀತಿ ಚೆನ್ನಾಗಿ ಪೇಸ್ಟ್ ಮಾಡಿ ರೌಂಡಾಗಿ ಇದು ಮಧ್ಯಭಾಗದಲ್ಲಿ ಒಂದು ಸ್ವಲ್ಪ ತೆಗೆದು ಈ ರೀತಿ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಇದನ್ನು ಈ ರೀತಿ ಉಂಡೆಗಳನ್ನು.
ಒಂದು ಬೌಲನ್ನು ತಗೊಂಡು ಅದಕ್ಕೆ ಒಂದು 3 ಚಮಚದಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ಈ ರೀತಿ. ನಂತರ ನಾನು ಇದಕ್ಕೆ 2 ಚಮಚದಷ್ಟು ಕಾರ್ನ್ಫ್ಲವರ್ ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಒಂದು ಸ್ವಲ್ಪ ದಪ್ಪನೂ ಅಲ್ಲ ತೆಳುನೂ ಅಲ್ಲ, ಒಂದು ಮೀಡಿಯಮ್ ಅಳತೆಯಲ್ಲಿ ಈ ರೀತಿ ಕಲಿಸ್ಕೊಳ್ಬೇಕು. ನೋಡಿ, ಈ ಹದದಲ್ಲಿ ನಾನು ಕಲಿಸ್ಕೊಳ್ಬೇಕು. ಈಗ ನಾನು ಎಂತ ಮಾಡ್ತೀನಿ ಅಂದರೆ, ಬ್ರೆಡ್ ಕ್ರಮ್ ಇರ್ತದಲ್ಲ, ಅದನ್ನು ಈ ರೀತಿ ಹರಡ್ಕೊಂಡಿದ್ದೀನಿ. ಇದನ್ನು ನಾನು ಮಾಡ್ತೀನಿ, ಮೊದಲು ಒಂದೊಂದೇ ಉಂಡೆನ ಈ ನಾವು ಪೇಸ್ಟ್ ಮಾಡ್ಕೊಂಡು ಅದಕ್ಕೆ ಹಾಕಿ ಈ ರೀತಿ ಚೆನ್ನಾಗಿ ಎಲ್ಲ ಕಡೆಗೂ ಸೇರಿಸ್ಕೊಂಡು ನಂತರ ಈ ಬ್ರೆಡ್ ಕ್ರಮಿಗೆ ಹಾಕಿ ನಾನು ಮಾಡ್ತೇನೆ. ಈ ರೀತಿ ಒಂದೊಂದನ್ನೇ ಹೀಗೆ ಹಿಟ್ಟು ಎಲ್ಲ ಹಿಟ್ಟಿನ ಎಲ್ಲ ಭಾಗದಲ್ಲೂ ಬ್ರೆಡ್ ಕ್ರಮನ್ನು ಕಲಿಸ್ತೀನಿ. ಈ ರೀತಿ ಇನ್ನೊಂದು ಹಾಗೆ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ನಾನು ಮಾಡ್ಕೊಂಡಿದ್ದೆಲ್ಲ ಅಕ್ಕಿ ಹಿಟ್ಟಿಂದು ಮತ್ತು ಇದರದ್ದು ಸ್ವೀಟ್ ಕಾರ್ನ್ದು ಅದರದ್ದು ಇದಕ್ಕೆ ಹಾಕಿ ನಂತರ ಬ್ರೆಡ್ ಕ್ರಮಿಗೆ ಹಾಕಿ ಈ ರೀತಿ ಚೆನ್ನಾಗಿ ಈ ರೀತಿ ಮಾಡ್ಕೊಳ್ತಿದ್ದೀನಿ. ಇದು ಚೆನ್ನಾಗಿ ಇದನ್ನೆಲ್ಲ ಬ್ರೆಡ್ ಕ್ರಮ್ನ ಜೊತೆಗೆ ಇದು ಮಾಡ್ಕೊಳ್ಬೇಕು. ಮತ್ತೊಂದನ್ನು ಅದೇ ರೀತಿ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಒಂದೊಂದೇ ಹೀಗೆ ಮಾಡಿ ಮೊದಲೇ ಇಟ್ಕೊಳ್ಬೇಕು ನೋಡಿ. ಇದನ್ನೇನು ಮಾಡಬೇಕಂತ ಹೇಳಿದ್ರೆ, ನಾವೊಂದು ಪ್ಯಾನ್ ಇಟ್ಟು ಅದಕ್ಕೆ ನಾನು ಒಂದು 2 ಚಮಚದಷ್ಟು ನಾನು ಎಣ್ಣೆ ಹಾಕಿದ್ದೀನಿ ನೋಡಿ. ಈ ರೀತಿ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಹಾಕಿ ಮೀಡಿಯಮ್ ಅಥವಾ ಸಣ್ಣ ಉರಿಲೇ ಇಟ್ಕೊಳ್ಬೇಕು. ಈ ರೀತಿ ಇಟ್ಕೊಂಡು ಒಂದೊಂದನ್ನೇ ಈ ರೀತಿ ಹಾಕಬೇಕು. ಇದಕ್ಕೆ ಹೆಚ್ಚಿಗೆ ಎಣ್ಣೆಯನ್ನು ಬೇಡ, ನಿಧಾನವಾಗಿ ಹಾಕಿ. ಕಡಿಮೆ ಅಂದರೆ ಒಂದು 10ರಿಂದ 15 ನಿಮಿಷದವರೆಗೆ ಮೀಡಿಯಮ್ ಮತ್ತು ಲೋ ಫ್ಲೇವಲ್ಲೇ ಇಟ್ಟು ಇದನ್ನು ಬೇಯಿಸ್ಕೊಳ್ಬೇಕು. ಸ್ವಲ್ಪ ಪೇಷನ್ಸ್ ಬೇಕು. ಇದು ಬೇಯಲಿಕ್ಕೆ ತುಂಬ ಹೊತ್ತು ತಗೊಳ್ತದೆ. ಯಾಕಂತ ಹೇಳಿದ್ರೆ ನಾವು ಎಣ್ಣೆಯಲ್ಲಿ ಕರಿತಾ ಇಲ್ಲ, ಜಸ್ಟ್ ಅಪ್ಪ ಪ್ಯಾನಲ್ಲಿ ಮಾಡ್ತಾ ಇರೋದ್ರಿಂದ ಇದನ್ನು ನಮಗೆ ಸ್ವಲ್ಪ ಹೆಚ್ಚಿಗೆ ಟೈಮ್ ತಗೊಳ್ತದೆ. ಅದರಿಂದ ಉಲ್ಟಾ ಹಿಂದೆ ಮುಂದೆ ಎಲ್ಲ ಕಡೆಗೂ ತಿರ್ಸಿ ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಬಣ್ಣ ಚೇಂಜ್ ಆಗಬೇಕು, ಚೆನ್ನಾಗಿ ಬಣ್ಣ ಕೆಂಪು ಬರಬೇಕು. ಅಲ್ಲಿವರೆಗೆ ಇದನ್ನು ಬೇಯಿಸ್ಕೊಳ್ಬೇಕಾಗುತ್ತೆ. ಇದನ್ನು ಲಿಟ್ಟಿ ಥರನೂ ಮಾಡ್ಬೋದು ತವಾದ ಮೇಲೆ, ಅಥವಾ ಎಣ್ಣೆಯಲ್ಲಿ ಆಯಿಲಲ್ಲೂ ಮಾಡ್ಬೋದು. ಆಯಿಲನ್ನು ಹುರ್ಕೊಳ್ಳೋದಕ್ಕಿಂತ ಈ ರೀತಿ ಮಾಡೋದು ಚೆನ್ನಾಗಿರುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ. ನೋಡಿ, ಈ ರೀತಿ ಒಂದೊಂದೇ ತಿರ್ಸ್ಕೊಳ್ಬೇಕು. ತಿರ್ಸಿ ತಿರ್ಸಿ ಕೆಂಪಾಗಬೇಕು, ತುಂಬ ಬಣ್ಣ ತುಂಬ ಚೇಂಜ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈ ರೀತಿ ಬಣ್ಣ ಬದಲಾಗ್ತಾ ಇದೆ ನೋಡಿ. ಈಗ ಇನ್ನೊಂದು ಕಡೆ ನಾನು ತಿರ್ಸ್ಕೊಳ್ತಾ ಇದ್ದೆ ನೋಡಿ. ಈ ರೀತಿ ಬಣ್ಣ ಬರಬೇಕು. ನಿಧಾನವಾಗಿ ಒಂದೊಂದನ್ನೇ ತಿರ್ಸ್ಕೊಂಡು ಬಣ್ಣ ಚೇಂಜ್ ಆಗ್ತದೆ. ಒಂದೊಂದು ಸೈಡಿಂದ ಇನ್ನೊಂದು ಸೈಡಿಗೆ ಹೀಗೆ ಚೇಂಜ್ ಮಾಡ್ಕೊಳ್ತಾ ಇರಬೇಕು. ಈ ರೀತಿ ಬಣ್ಣನ ಚೇಂಜ್ ಮಾಡ್ಕೊಳ್ಬೇಕು. ನೋಡಿ, ಬಣ್ಣ ಚೇಂಜ್ ಆಗುತ್ತೆ ನೋಡಿ. ಒಂದು ಕಡಿಮೆ ಅಂದ್ರೆ ಒಂದು 15ರಿಂದ 20 ನಿಮಿಷ ಆದರೂ ಬೇಕು ಇದನ್ನು ಸ್ವಲ್ಪ ಕಂಪ್ಲೀಟಾಗಿ ಚೆನ್ನಾಗಿ ಬೇಯಲಿಕ್ಕೆ. ಆದರೆ ದೊಡ್ಡ ಉರಿಲಿ ಇಟ್ಕೊಳ್ಳೋಕೆ ಆಗುವ, ಯಾಕಂದರೆ ಇದು ಕರ್ಟ್ ಹೋಗುತ್ತೆ ನೋಡಿ. ಈಗ ಬಣ್ಣ ಬದಲಾಗಿದೆ. ಈಗ ಒಂದೊಂದೇ ನಾನು ತೆಗಿತಾ ಇದ್ದೀನಿ. ಈ ರೀತಿ ಒಂದೊಂದನ್ನೇ ತೆಗೆದು ತೆಗಿಬೇಕು ಹೀಗೆ ಚೆನ್ನಾಗಿ. ನೋಡಿ ಈಗ ಯಾವ ರೀತಿ ನೋಡಿ ನೋಡಿ ಈ ರೀತಿ ಆಗುತ್ತೆ. ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ತುಂಬ ಸಾಫ್ಟ್ ಇರುತ್ತೆ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಹೊತ್ತು ಸಂಜೆ ಹೊತ್ತಿಗೆ ಚಹಾದ ಟೈಮಲ್ಲಿ ಇದನ್ನು ನಾವು ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಇದು ಚಟ್ನಿ ಜೊತೆಗೆ ಸಾಸ್ ಜೊತೆಗೆಲ್ಲ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿದೆ. ಈ ರೀತಿ ಕಚೋರಿನ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ, ತುಂಬ ಸಾಫ್ಟಾಗಿದೆ ನೋಡಿ ಈ ರೀತಿ ಇರುತ್ತೆ. ಇದು ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಸಂಜೆ ಹೊತ್ತಿಗಂತೂ ಮಕ್ಕಳಿಗೆ ಬಂದವಾಗ ಇದು ಮಾಡಿಕೊಟ್ರೆ ತುಂಬ ಖುಷಿಯಿಂದ ತಿಂತಾರೆ. ನೀವು ಒಂದ್ಸಲ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.